ಮೀನಿನ ಎಣ್ಣೆ, ದನದ ಕೊಬ್ಬು, ಹಂದಿ ಫ್ಯಾಟ್ಗೆ ಸಮಾನಾಂತರವಾದ ಫ್ಯಾಟು ಇವು ತಿರುಪತಿ ಲಡ್ಡಿನಲ್ಲಿ ಕಲಬೆರಕೆ ಆಗಿವೆ ಅಂತಕ್ಕಂಥ ಸುದ್ದಿ. ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಅಂದ್ರೆ ದೇಶದಾದ್ಯಂತ ಸಂಚಲನ ಉಂಟು ಮಾಡ್ತಿರತಕ್ಕಂತ ಒಂದು ವಿಡಿಯೋ ಆಗಿದೆ. ಈ ವಿಚಾರ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಆದರೆ ಕೆಲವು ವಿಚಾರಗಳು ನಿಮ್ಗೆ ಗೊತ್ತಿಲ್ಲದೆ ಇರತಕ್ಕಂಥವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ವಿಚಾರ ನಿಮಗೆ ಗೊತ್ತಾಗುತ್ತೆ. ಹಾಗಾದ್ರೆ ತಡ ಏಕೆ, ಬನ್ನಿ ವಿಡಿಯೋ ಆರಂಭ ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಲುಪ್ತವೆ. ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರಿಪ್ಷನ್ ಆಗಿಲ್ಲ. ಆ ದಿಸೆಯಿಂದಾಗಿ ದಯಮಾಡಿ ಎಲ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವೆ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಪಾಯಿಂಟ್ ಬೈ ಪಾಯಿಂಟ್ ವಿವರಣೆ ಮಾಡ್ತಾ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಕಂಪ್ಲೀಟ್ ಅರ್ಥ ಆಗುತ್ತೆ. ಬನ್ನಿ ಹೋಗೋಣ. ಮೊದಲನೇ ಪಾಯಿಂಟ್ ಅನ್ನ ನೀವು ನೋಡೋದಾದ್ರೆ, ಈ ಲಡ್ಡಿನ ವಿಚಾರ ದೇಶದಾದ್ಯಂತ ಸುದ್ದಿಯಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಈ laddu ಏನಿದೆ ಅಂದ್ರೆ ತಿರುಪತಿಯ laddu ಏನಿದೆ, ಈ ಲಡ್ಡನ್ನ ತಯಾರು ಮಾಡುವಂತ ಸಂದರ್ಭದಲ್ಲಿ ತುಪ್ಪವನ್ನ ಬಳಸ್ತಾರೆ. ಅದು ಒಂದು ಗ್ರೇಟ್ ತುಪ್ಪನೇ, ಬಹಳ laddu ಅಂತ ಹೇಳಿದ್ರೆ ಅಷ್ಟು ಸುದ್ದಿ ಇದೆ. ಆ ಒಂದು ತುಪ್ಪದಲ್ಲಿ ಈಗ ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗಿದೆ ಅನ್ನೋದೇ ದೊಡ್ಡ ಸುದ್ದಿ. ಅದರಲ್ಲಿ ಮೆನ್ಷನ್ ಮಾಡಲಾಗಿದೆ, ಇದೇ ತರದ ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗಿದೆ ಅಂತಕ್ಕಂಥದ್ದು. ಇದನ್ನ ಹಾಲಿ ಸಿಎಂ ಆದಂತ ಚಂದ್ರಬಾಬು ನಾಯ್ಡು ಅವರು ಕಳೆದ ಬುಧವಾರ ಅಷ್ಟೇ ಇದನ್ನ ಒಂದಷ್ಟು ಹೇಳಿಕೆಯಾಗಿ ನೀಡಿದ್ರು. ಆದ್ರೆ ಗುರುವಾರ ರಿಪೋರ್ಟ್ ಬಂತು, ಅದು ದೊಡ್ಡ ಸುದ್ದಿನೇ ಆಗ್ಬಿಡ್ತು ಈಗ. ಇನ್ನು ಎರಡನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, ಈ ರಿಪೋರ್ಟ್ ನಲ್ಲಿ ಏನಿದೆ, ನಾನು ನಿಮ್ಗೆ ಏನು ರಿಪೋರ್ಟ್ ಆಲ್ರೆಡಿ ಮಾಧ್ಯಮಗಳಲ್ಲಿ ಓಡಾಡ್ತಿದ್ಯೋ ಅದನ್ನೇ ನಿಮ್ಗೆ ಶೋ ಮಾಡಿ ಯಾವ್ಯಾವ ಒಂದು ಕೊಬ್ಬು ಇದೆ ಅಂತಕ್ಕಂಥದ್ದನ್ನ ರಿಪೋರ್ಟ್ ನಲ್ಲಿ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡಿ. ಈಗ ನಿಮ್ಗೆ ಸ್ಕ್ರೀನ್ ಮೇಲೆ ಆ ಲ್ಯಾಬ್ ಕೊಟ್ಟಿರ್ತಕ್ಕಂತ ಒಂದು ರಿಪೋರ್ಟ್ ಕಾಣಿಸ್ತಾ ಇದೆ. ಇದರಲ್ಲಿ ಅವರ ಟೆಸ್ಟ್ ಆದ್ಮೇಲೆ ರಿಪೋರ್ಟ್ ಕೊಡುವಾಗ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಕೊಬ್ಬಿನ ರೇಂಜ್ ಅನ್ನ ಕೊಟ್ಬಿಟ್ಟು ಕೆಳಗಡೆ ಯಾವ ಯಾವ ಕೊಬ್ಬು ಬೆರ್ತಿದೆ ಅಂತಕ್ಕಂಥದ್ದನ್ನ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಕೊಡ್ತಾರೆ. ಮೊದಲನೇದಾಗಿ soybean, sunflower, olive, rapeseed, linseed, wheat germ, maize germ, cotton seed, fish oil. ಎರಡನೇದಾಗಿ coconut and palm kernel fat. ಮೂರನೇದಾಗಿ palm oil and beef tallow. ನಾಲ್ಕನೇದಾಗಿ ಲಾರ್ಡ್. ಐದನೇದಾಗಿ ಟೋಟಲ್. ಅಂದ್ರೆ ನಮ್ ಇಲ್ಲಿ ಸುದ್ದಿಯಲ್ಲಿರ್ತಕ್ಕಂಥದ್ದು ಯಾವ್ದಪ್ಪ ಅಂತ ಹೇಳಿದ್ರೆ fish oil, then beef tallow, then lard. ಇವು ಮೂರು ದೊಡ್ಡ ಸುದ್ದಿಲಿದ್ದಾವೆ. ಇನ್ನು ಉಳಿದಂತೆ ಇಲ್ಲಿ ನೋಡೋದಾದ್ರೆ ಆಲ್ಮೋಸ್ಟ್ ಆಲ್ ವೆಜಿಟೇರಿಯನ್ ಇಂದ ತೆಗೆದಂತ ಒಂದು ಆಯಿಲ್ಗಳೇ ಆಗ್ತವೆ, ಅದರ ಫ್ಯಾಟ್ಗಳೇ ಆಗ್ತವೆ. ಆದ್ರೆ ಈ ಮೂರು ಏನಿದೆ, ಈ ಮೂರು ಬಹಳ ಸುದ್ದಿಯನ್ನ ಮಾಡ್ತಿದಾವೆ. ಇದು ಒಂದು ಹಿಂದೂ ಧಾರ್ಮಿಕ ದೇಶದಲ್ಲಿ ಒಂದು ದೊಡ್ಡ ಸುದ್ದಿಯೇ ಆಗಿದೆ. ಮುಂದೆ ಮೂರನೇ ಪಾಯಿಂಟ್ ಅನ್ನ ನಾವು ನೋಡೋದಾದ್ರೆ, ಯಾವ ಒಂದು ಲ್ಯಾಬ್ ಈ ರಿಪೋರ್ಟ್ ಅನ್ನ ಕೊಟ್ಟಿದೆ, ಅದು ಎಲ್ಲಿದೆ, ಈ ವಿಚಾರ ನೋಡೋಣ ಬನ್ನಿ. ಗುಜರಾತ್ ನಲ್ಲಿ ಎನ್ ಡಿ ಡಿ ಬಿ ಅಂತಕ್ಕಂತ ಒಂದು ಮಂಡಳಿ ಇದೆ. ಇದರ ಅಂಡರ್ ಅಲ್ಲೇ ಕಾಲ್ಫ್ ಅಂತಕ್ಕಂತ ಒಂದು ಲ್ಯಾಬ್ ಕೆಲಸ ಮಾಡ್ತಾ ಇದೆ. ಎನ್ ಡಿ ಡಿ ಬಿ ಅಂತ ಹೇಳಿದ್ರೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಅಂತ. ಇದರ ಅಂಡರ್ ಅಲ್ಲೇ ಕಾಲ್ಫ್ ಅಂತಕ್ಕಂಥದ್ದು ಅಂದ್ರೆ Centre for Analysis and Learning in Livestock and Food ಅಂತ. ಇದು ಲ್ಯಾಬು. ಈ ಲ್ಯಾಬು ಜುಲೈ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಸ್ಯಾಂಪಲ್ ನ ರಿಸೀವ್ ಮಾಡ್ಕೊಳ್ಳುತ್ತೆ. ಅದನ್ನ ಅನಾಲಿಸಿಸ್ ನಡೆಸಿ ಟೆಸ್ಟ್ ಮಾಡಿ ಒಂದು ರಿಪೋರ್ಟ್ ನ ಕೊಡುತ್ತೆ. ಆ ರಿಪೋರ್ಟು ಹದಿನಾರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಗೆ ಬರುತ್ತೆ. ಈಗ ಸುದ್ದಿಯಲ್ಲಿರ್ತಕ್ಕಂಥ ರಿಪೋರ್ಟು ಇದೆ. ಇನ್ನು ನಾಲ್ಕನೆಯ ಪಾಯಿಂಟ್ ಅನ್ನ ನೋಡೋದಾದ್ರೆ, ಏನು ಈ ಪ್ರಾಣಿಯ ಕೊಬ್ಬು ಕಲಬೆರಕೆ ಆಗಿದೆ ಅಂತಕ್ಕಂಥದ್ದನ್ನ ಹೇಳಲಾಗ್ತಿದೆಯೋ ಈ ವಿಚಾರವನ್ನ ನೋಡೋದಾದ್ರೆ ಅಲ್ಲಿ ಮುಖ್ಯವಾಗಿ ನಮಗೆ ಒಂದು ಮೂರು ಕೊಬ್ಬುಗಳನ್ನ ಹೇಳ್ತಾ ಇದ್ದಾರೆ. ಅದು ಮೀನಿನ ಎಣ್ಣೆ, ಎರಡನೇದು ದನದ ಕೊಬ್ಬು, ಮೂರನೇದು ಹಂದಿ ಕೊಬ್ಬಿಗೆ ಸಂಬಂಧಪಟ್ಟಂತ ಒಂದು ಕೊಬ್ಬು, ಅದನ್ನ ಲಾರ್ಡ್ ಅಂತ ಅವ್ರು ಕರೆದಿದ್ದಾರೆ. ಈ ದನದ ಕೊಬ್ಬನ್ನ ಬೀಫ್ ಟಾಲೋ ಅಂತ ಕರೆದಿದ್ದಾರೆ, ಮತ್ತೆ ಮೀನಿನ ಎಣ್ಣೆನ ಫಿಶ್ ಆಯಿಲ್ ಅಂತ ಕರೆದಿದ್ದಾರೆ. ಅಂದ್ರೆ ಇವು ಮೂರು ಕೂಡ ಪ್ರಾಣಿಗಳಿಂದ ಬರ್ತಕ್ಕಂತ ಕೊಬ್ಬುಗಳು. ಇದು ಎಲ್ಲೋ ಒಂದು ಕಡೆ ಈ ಒಂದು ಹಿಂದೂ ಧರ್ಮದ ಹಿನ್ನೆಲೆಯಲ್ಲಿ ತುಪ್ಪವನ್ನ ಬಳಸಿ laddu ಮಾಡೋದು ಅಂತ ಹೇಳಿದ್ರೆ ಒಂದೊಂದು ಪ್ಯೂರ್ ತುಪ್ಪ ಆಗಿರ್ಬೇಕು, ಪ್ರಾಣಿಗಳ ಯಾವುದೇ ಕೊಬ್ಬು ಅದಕ್ಕೆ ಸೇರಿರಬಾರ್ದು. ಈ ಹಿನ್ನೆಲೆಯಲ್ಲಿ ಇವು ಮೂರೂ ಕೂಡ ಪ್ರಾಣಿಗಳವಾದ್ರಿಂದ ಇವುಗಳನ್ನ ಬೆರೆಸಿರೋದು ಒಂದು ದೊಡ್ಡ ಆಘಾತ ಅಂತಕ್ಕಂತ ಒಂದು ಸುದ್ದಿ ಈಗ ಬಹಳ ಹರಿದಾಡ್ತಾ ಇದೆ. ಇನ್ನು ಉಳಿದಂತೆ ಎಲ್ಲವೂ ಕೂಡ ಆಲ್ರೆಡಿ ನಾನು ತೋರಿಸ್ದ ಹಾಗೆ ಅವೆಲ್ಲವೂ ಕೂಡ ವೆಜಿಟೇರಿಯನ್ ಇಂದ ಎಕ್ಸ್ಟ್ರಾಕ್ಟ್ ಮಾಡಿದಂತವು. ಇನ್ನು ಐದನೇ ಪಾಯಿಂಟ್ ಅನ್ನ ನಾವು ನೋಡೋದಾದ್ರೆ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡಿದವ್ರು ಯಾರು? ಬನ್ನಿ ಆ ವಿಚಾರವನ್ನು ಸ್ವಲ್ಪ ನೋಡ್ಬಿಡೋಣ.
ಈ ಒಂದು ತಮಿಳುನಾಡಿನ ದಿಂಡಿಗಲ್ ಮೂಲದ ಒಂದು ಕಂಪನಿ ಇದು ಅಂತ ಕಂಡು ಬಂದಿದೆ. ಈ ಒಂದು ದಿಂಡಿಗಲ್ ಮೂಲದ company A R dairy food private limited ಅಂತಕ್ಕಂಥದ್ದು. ಈ ಕಂಪನಿಯ ಕ್ವಾಲಿಟಿ ಮ್ಯಾನೇಜರ್ ಆದಂತ ಲೆನಿ ಮತ್ತು ಕಣ್ಣನ್ ಅವರು ಹೇಳ್ಕೊಂಡಿದ್ದಾರೆ, ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಒಂದು ಕಂಪನಿಯನ್ನ ನಾವು ನಡೆಸ್ತಾ ಇದ್ದೀವಿ, ಈ ರೀತಿಯಾದ ತಪ್ಪು ಯಾವಾಗೂ ಆಗ್ಲಿಲ್ಲ, ಇಲ್ಲೇನೋ ಒಂದು ಮೋಸ ನಡೀತಾ ಇದೆ ಅಂತಕ್ಕಂಥದ್ದ ಹೇಳಿಕೆಯನ್ನು ಕೂಡ ಅವರು ಕೊಟ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇವರು ವಿತರಿಸಿದಂತ ಒಂದು ಏನು ಆ ಒಂದು ಘೀ ತುಪ್ಪ ಅಂತಿದೆಯೋ ಇದರಲ್ಲಿ ಮಿಶ್ರಿತ ಆಗಿದೆ ಅಂತಕ್ಕಂಥದ್ದು ಈಗ ರಿಪೋರ್ಟ್ ಅಲ್ಲಿ ಇರೋದು. ಇನ್ನು ಆರನೇ ಪಾಯಿಂಟ್ ಆಗಿ ಆರೋಪಗಳು ಯಾರ ನಡುವೆ ನಡೀತಾ ಇದ್ದಾವೆ, ಯಾರ ಮೇಲೆ ಆರೋಪ ಆಗ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಹಾಲಿ ಸಿಎಂ ಆದಂತ ಎನ್ ಚಂದ್ರಬಾಬು ನಾಯ್ಡು ಅವರು ಮಾಜಿ ಸಿಎಂ ಆದಂತ ಜಗನ್ ಮೋಹನ್ ರೆಡ್ಡಿ ಅವರ ಮೇಲೆ ಆಪಾದನೆಯನ್ನ ಮಾಡ್ತಾ ಇದ್ದಾರೆ, ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ರೀತಿಯಾದ ಆಪಾದನೆಗಳಿಗೆ ಟಿ ಟಿ ಡಿ ಅನ್ನೋ ಪ್ರತಿಕ್ರಿಯೆ ಕೊಟ್ಟಿದೆ ಅಂತ ಹೇಳಿದ್ರೆ ಒಂದು ಪ್ರತಿಕ್ರಿಯೆಯನ್ನ ಅದು ಕೊಟ್ಟಿದೆ. ಈ ರಿಪೋರ್ಟ್ ಬಂದ ನಂತರದಲ್ಲಿ ಟಿ ಟಿ ಡಿ ತಿರುಮಲ ತಿರುಪತಿ ದೇವಸ್ಥಾನದ ಸಿಇಒ ಆದಂತ ಶ್ಯಾಮಲಾರಾವ್ ಅವರು ಒಪ್ಪಿಕೊಂಡಿದ್ದಾರೆ. ಹೇಗೆ? ಇದು ದೃಢಪಟ್ಟಿದೆ, ಇದನ್ನ ನಾವು ಮುಂದೆ ಕಾನೂನು ಕ್ರಮದಲ್ಲಿ ಏನು ಆಗುತ್ತೋ ಆ ರೀತಿಯಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನ ಅವರು ಒಂದು ಪ್ರೆಸ್ ಮೀಟ್ ಕರೆದು ಹೇಳಿಕೆಯನ್ನ ಆಲ್ರೆಡಿ ನೀಡಿದ್ದಾರೆ. ಇನ್ನು ಏಳನೇದಾಗಿ ಇದರ ಕ್ರಮಗಳು ಯಾವ ತರದಲ್ಲಿರ್ಬೋದು? ಈಗ ಆಲ್ರೆಡಿ ಇದು ದೇಶದಲ್ಲಿ ಸುದ್ದಿ ಇದೆ. ಈ ಸುದ್ದಿಯನ್ನ ನೋಡುವಂತ ಸಂದರ್ಭದಲ್ಲಿ ಕೇಂದ್ರ ಆರೋಗ್ಯ ಸಚಿವರಾದಂತ ಜೆ ಪಿ ನಡ್ಡಾರ್ ಅವರು ಆಲ್ರೆಡಿ ಆಂಧ್ರ ಪ್ರದೇಶದ ಸಿಎಂ ಆದಂತ ಚಂದ್ರಬಾಬು ನಾಯ್ಡು ಅವರನ್ನ ವರದಿಯನ್ನ ಕೊಡುವಂತೆ ಕೇಳ್ಕೊಂಡಿದ್ದಾರೆ. ನೀವು ವರದಿಯನ್ನ ಕೊಡಿ, ನಾವು ಮುಂದಿನ ಕ್ರಮವನ್ನ ಏನ್ ಮಾಡ್ಬೇಕು ಅಂತ ನೋಡ್ತೀವಿ ಅಂತ. ಇನ್ನು ಮುಂದಿನ ಪಾಯಿಂಟ್ ಅನ್ನ ನೋಡೋದಾದ್ರೆ, ಏನು ಕೇಂದ್ರ ಸರ್ಕಾರದ ಅಡಿಯಲ್ಲಿರ್ತಕ್ಕಂತ F S S A I ಅಂತ ಏನ್ ಕರಿತಾ ಇದ್ದೇವೋ, ಈ ಒಂದು ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಏನಿದೆಯೋ ಇದಕ್ಕೆ ನಾವು ಈ ಒಂದು ರಿಪೋರ್ಟ್ ಅನ್ನ ಕಳಿಸ್ಕೊಡ್ತೀವಿ, ಮತ್ತೆ ಈ ಶಾಂಪಲ್ಲು ಏನಿದೆಯೋ ಇವುಗಳನ್ನೆಲ್ಲ ನಾವು ಕಳಿಸ್ಕೊಡ್ತೀವಿ, ಅದರಲ್ಲಿ ಪರೀಕ್ಷೆ ನಡೆದು ಏನು ರಿಪೋರ್ಟ್ ಬರುತ್ತೆ ಅದರ ಮೇಲೆ ಕ್ರಮವನ್ನ ಕೈಗೊಳ್ತೀವಿ ಅಂತಕ್ಕಂಥದ್ದನ್ನು ಕೂಡ ಕೇಂದ್ರ ಸರ್ಕಾರದ ಲೆವೆಲ್ ನಲ್ಲಿ ಹೇಳಿಕೆ ನೀಡಿದ್ದಾರೆ. ಇನ್ನು already A R dairy private limit ಅನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ದಾರೆ. ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ಅವ್ರು ಆಲ್ರೆಡಿ ಹೇಳ್ಕೊಂಡಿದ್ದಾರೆ, ನಾವು ಕೂಡ ಕಾನೂನು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, laddu ತಯಾರಿಕೆಯಲ್ಲಿ ಕೊಬ್ಬನ್ನ ಬಳಸ್ತಕ್ಕಂಥದ್ದು ಒಂದು ದೊಡ್ಡ ಸುದ್ದಿಯಾಗಿದೆ. ಕರ್ನಾಟಕದಲ್ಲೂ ಕೂಡ ಇದು ಸುದ್ದಿಯಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಎ ಆರ್ ಡೈರಿಯಿಂದ ಏನ್ ಬರ್ತಾ ಇತ್ತೋ ಅದಕ್ಕೆ ಹೊರತುಪಡಿಸಿದಂತೆ ಕೆ ಎಂ ಎಫ್ ಇಂದ ಏನಾದ್ರು ಹೋಗ್ತಾ ಇತ್ತಾ, ನಮ್ಮ ನಂದಿನಿಯಿಂದ ಏನಾದ್ರೂ ಹೋಗ್ತಾ ಇತ್ತಾ ಅಂತಕ್ಕಂತ ಸುದ್ದಿಗಳು ಕೂಡ ಹರಿದಾಡ್ತಾ ಇದ್ದಾವೆ. ಇದರ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಆಲ್ರೆಡಿ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಹೊರಡಿಸಲಾಗಿದೆ ಮುಜರಾಯಿ ಇಲಾಖೆಯಿಂದ. ಏನಪ್ಪಾ ಅಂತ ಹೇಳಿದ್ರೆ, ಏನು ಮುಜರಾಯಿ ಇಲಾಖೆಯ ಟೆಂಪಲ್ಗಳಿದಾವೋ ಈ ಎಲ್ಲಾ ಟೆಂಪಲ್ಗಳಲ್ಲಿ ನೀವೇನು ಈ ಪ್ರಸಾದವನ್ನ ತಯಾರು ಮಾಡತಕ್ಕಂತ ಸಂದರ್ಭದಲ್ಲಿ ತುಪ್ಪವನ್ನ ಬಳಸ್ತೀರೋ ಅಲ್ಲಿ ಬೇರೆ ಯಾವುದೇ ಕಂಪನಿಯ ತುಪ್ಪಗಳನ್ನ ನೀವು ಬಳಸಬಾರ್ದು, ನಂದಿನಿಯ ತುಪ್ಪವನ್ನೇ ಬಳಸಬೇಕು. ಈ ಒಂದು ಕ್ರಮವನ್ನ ಪ್ರತಿ ಟೆಂಪಲ್ಗಳಲ್ಲೂ ನೀವು ಕೈಗೊಳ್ಳಬೇಕು ಅಂತೇಳಿ ಆಲ್ರೆಡಿ ಒಂದು ಸುದ್ದಿಯನ್ನ ಎಲ್ಲಾ ಒಂದು ಮುಜರಾಯಿ ಇಲಾಖೆ ಟೆಂಪಲ್ಗಳಿಗೆ ಹೊರಡಿಸಲಾಗಿದೆ. ಇದೊಂದು ಕರ್ನಾಟಕದಲ್ಲಿ ಒಂದು ಎಚ್ಚೆತ್ತ ಕ್ರಮ ಆಗಿದೆ. ಇನ್ ಕೊನೆಯದಾಗಿ ನಾವು ನೀವು ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಳೋಣ. ಪ್ರೀತಿಯ ವೀಕ್ಷಕರೇ, ಭಾರತ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಸಂಸ್ಕೃತಿಯ ತವರೂರು. ಜೊತೆಗೆ ಇಲ್ಲಿ ಧಾರ್ಮಿಕತೆ ಅಂತಕ್ಕಂಥದ್ದು ಒಂದು ಹಚ್ಚ ಹಸಿರಾಗಿದೆ. ಈ ಸನಾತನ ಧರ್ಮದ ಹಿನ್ನೆಲೆಯಲ್ಲಿ ಬಂದಂತ ಹಲವಾರು ಸಂಪ್ರದಾಯಗಳು ಇನ್ನೂ ಕೂಡ ಜೀವಂತವಾಗಿ ನಡ್ಕೊಂಡು ಬರ್ತಾನೆ ಇದಾವೆ. ಅದರ ಹಿನ್ನೆಲೆಯಲ್ಲಿ ನಂಬಿಕೆಗಳು, ಆಚರಣೆಗಳು ಇವು ಬಹಳ ಇದಾವೆ. ಅದರಲ್ಲಿ ಜನರ ಭಾವನೆಗೆ ದಕ್ತಕ್ಕಂತ ಒಂದು ಧಾರ್ಮಿಕತೆ ಇದೆಯಲ್ಲ, ಇದು ಬಹಳ ದೊಡ್ಡದು. ಈ ಹಿನ್ನೆಲೆಯಲ್ಲಿ ಹಿಂದೂ ಧರ್ಮದ ಹಿನ್ನೆಲೆಯಲ್ಲಿ ಎಷ್ಟೋ ಜನ ಕೊಬ್ಬುಗಳನ್ನ, ಅಂದ್ರೆ ಈ ಒಂದು ಪ್ರಾಣಿಯ ಕೊಬ್ಬುಗಳನ್ನ ಎಂದಿಗೂ ಕೂಡ ಬಳಸದೇ ಇರ್ತಕ್ಕಂಥವ್ರು ಇದ್ದಾರೆ. ಇಂತಹ ಹಿನ್ನೆಲೆಯಲ್ಲಿ ಎಷ್ಟೋ ಜನ ಈ ಒಂದು ತಿರುಪತಿಯ laddu ಒಂದು ತಕ್ಷಣದಲ್ಲಿ ಅದಕ್ಕೊಂದು ಬೆಲೆ, ಅದಕ್ಕೊಂದು ಭಾವ. ಪ್ರತಿಯೊಬ್ಬರು ಕೂಡ ತಿರುಪತಿ ಲಡ್ಡನ್ನ ತಂದಾಗ ಆ ತಿನ್ನುವುದು ಮತ್ತೆ ಪ್ರಸಾದವಾಗಿ ಸ್ವೀಕರಿಸುವುದು, ನಮ್ಗೆ ಕೊಡಿಯ ಪ್ರಸಾದನ ಅಂತ ಕೇಳೋದು. ಮತ್ತೆ ಎಷ್ಟೋ ಜನ ತಿರುಪತಿ ಲಡ್ಡನ್ನ ಒಂದು ಪ್ರೆಸೆಂಟೇಶನ್ ಆಗಿ ಕೊಡೋದನ್ನ ನಾನು ನೋಡಿದ್ದೀನಿ. ಅವ್ರು ಅಲ್ಲಿಂದ ತಂದು ತೆಗೆದುಕೊಳ್ಳಿ, ನಾವು ತಂದಿದೀವಿ, ಇದನ್ನ ನೀವು ತಗೋಬೇಕು ಅಂತಕ್ಕಂಥದನ್ನ ಕೊಡೋದನ್ನ ನೋಡಿದೀವಿ. ಅಂದ್ರೆ ಎಲ್ರಿಗೂ ಕೂಡ ಅದು ಪ್ರಸಾದವಾಗಿ ಸ್ವೀಕರಿಸ್ಲಿಕ್ಕೆ ಅರ್ಹವಾಗಿದೆ ಅಂತಕ್ಕಂಥ ರೀತಿ. ಅಂಥದ್ರಲ್ಲಿ ಇವತ್ತು ಅದಕ್ಕೆ ಕೊಬ್ಬನ್ನ, ಅದರಲ್ಲೂ ಪ್ರಾಣಿಯ ಕೊಬ್ಬನ್ನ ಬಳಸಿದ್ದಾರೆ ಅಂತಕ್ಕಂಥದ್ದು ಎಷ್ಟೋ ಜನಕ್ಕೆ ಆಘಾತವನ್ನ ಮೂಡಿಸುತ್ತೆ. ನಾವು ಹ್ಯೂಮನ್ ಬೀಯಿಂಗ್ ನಲ್ಲಿ ಈ ಒಂದು ಭಾವನೆಗಳ ಮೇಲೆ ಪರಿಣಾಮ ಬೀರ್ತಕ್ಕಂಥ, ಆಘಾತ ಆಗ್ತಕ್ಕಂಥ ಘಟನೆಗಳನ್ನ ತರೋದು ಸ್ವಲ್ಪ ಕಷ್ಟನೇ. ಇಂಥ ಹಿನ್ನೆಲೆಯಲ್ಲಿ ನಿಮಗೆ ಈ ರೀತಿಯಾದ ಘಟನೆಗಳು ಏನನ್ನಿಸ್ತವೆ, ನಿಮ್ಗೆ ಯಾವ ಭಾವನೆ ಇದೆ ಇದ್ರ ಬಗ್ಗೆ, ಯಾವ ಅಭಿಪ್ರಾಯಗಳಿದೆ ಅಂತಕ್ಕಂಥದ್ದನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ. ಅಂದ್ರೆ ಈ ಇದು ಇದರ ಬಗ್ಗೆ ಜನರು ಯಾವ ತರದಲ್ಲಿ ಮಾತನಾಡ್ಕೊಳ್ತಿದ್ದಾರೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಮಾಡ್ತೀರಿ ಅಂತ ಅನ್ಕೊಳ್ತಾ, ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ, ಒಂದು ಲೈಕ್ ಮಾಡ್ತೀರಾ ಅಂತ ಅನ್ಕೊಳ್ತಾ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಧನ್ಯವಾದಗಳು.